ಎಲ್ಲಿಗೆ ಬಂದಿದ್ದೀರಾ? ಹೇ, ಜಾತ್ರೆ ಎಲ್ಲ ಮುಗಿದ್ಮೇಲೆ ಬಂದಿದ್ಯಾ ನೀನು? ಪಾರ್ಕಿಗಲ್ಲ. ಏನಿದು ಜಾತ್ರೆನಾ? ಮುಗ್ದೋಗಿದೆ ಎಲ್ಲ. ನಿಮ್ಮ ಪಪ್ಪಂಗೆ ಆಫೀಸಿಂದ ಕಾಲ್ ಮಾಡಿರಲ್ಲ MD.
ಉಕ್ಕಿತಗನಹಳ್ಳಿ ಜಾತ್ರೆನಲ್ಲಿ ಮೇಡಮ್ ಫಸ್ಟು ಬೈಕ್ ಆಡ್ತೀನಿ ಅಂತ ಹೇಳ್ಬಿಟ್ಟು ಬೈಕ್ ಆಡ್ತಿದ್ರು. ಆ್ಯಕ್ಚುಲಿ ಜಾತ್ರೆ ಮುಗ್ದೋಗಿತ್ತು, ಬಟ್ ಆದರೂ ಆಟ ಸಾಮಾನುಗಳು ಯಾವುದೂ ತೆಗ್ದಿರಲಿಲ್ಲ, ಗೇಮ್ಸ್ ಯಾವುದೂ ತೆಗ್ದಿರಲಿಲ್ಲ. ಸೊ ನಾವು ನೆಕ್ಸ್ಟ್ ಡೇ ಹೋದ್ವಿ. ಆ್ಯಕ್ಚುಲಿ ಅವರು ಅವತ್ತೇ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು ಅವ್ರ ಪಪ್ಪ, ಬಟ್ ಅವ್ರಿಗೆ MD ಮನೆಗೆ ಹೋಗಬೇಕು, ಅರ್ಜೆಂಟ್ ಏನೋ ಸೈನ್ ಹಾಕಬೇಕು ಅಂತ ಕೆಲಸ ಬಂತು. ಸೊ ಅವತ್ತು ಹೋಗೋಕ್ಕಾಗಲಿಲ್ಲ. ಸೊ ನೆಕ್ಸ್ಟ್ ಡೇ ಬಂದ್ವಿ. ಚಾನುಗೆ ಎಲ್ಲ ಆಟ ಆಡಿಸ್ತಾ ಇದ್ವಿ. ಅವಳು ಬೈಕ್ ಆಟ ಆಡಿದ್ಲು, ಖುಷಿಯಾಗಿದ್ಲು, ಅವಳು ಫುಲ್ಲು ಖುಷಿ. ಅಲ್ಲಿ ಊರಲ್ಲಿ ಚನ್ನರಾಯಪಟ್ಟಣ ಜಾತ್ರೆಯಲ್ಲೂ ಸಹ ಬೈಕ್ ಮತ್ತು ಕಾರ್ ಆಟ ಆಡಿಸಿದ್ದೆ ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಆಟ ಆಡಿರಲಿಲ್ಲ. ಸೊ ಅವರಪ್ಪ ಇದ್ರಲ್ಲ, ಫುಲ್ ಹ್ಯಾಪಿಯಾಗಿ ಅವರಪ್ಪ ವೀಡಿಯೋ ಮಾಡ್ಕೊತಾ ಇದ್ರು. ಅವಳು ಆಟ ಆಡ್ತಾಯಿದ್ಲು. ಅವಳು ಒಬ್ಬಳೇ ಕೂತಿದ್ದಾಳೆ ಆರಾಮಾಗಿ ಬೈಕ್ ಮೇಲೆ ಆಟ ಆಡಿದ್ಲು. ನೆಕ್ಸ್ಟ್ ಇದು ಸ್ವಿಂಗ್. ಅಮ್ಮಮ್ಮಂಗೆ ವೀಡಿಯೋ ಕಾಲ್ ಮಾಡೋಣ ಅಂತ ವೀಡಿಯೋ ಕಾಲ್ ಮಾಡಿ ಮಾತಾಡಿಕೊಂಡು ಸ್ಟಾರ್ಟ್ ಮಾಡಿದ್ವಿ. ಇದರಲ್ಲಿ ನಾನು ಮತ್ತು ಇಲ್ಲಿ ಆಪೋಸಿಟ್ ಒಬ್ರು ಕೂತಿದ್ರಲ್ಲ, ಅವರು ಅವ್ರ ಚಿಕ್ಕ ಪಾಪು ಇಟ್ಕೊಂಡು ಕೂತಿದ್ರು. ನನಗೆ ಈ ಗೇಮ್ಸ್ ಎಲ್ಲ ಈ ಥರ ಎಲ್ಲ ಆಟ ಆಡೋಕೆ ತುಂಬಾ ಭಯ, ತುಂಬ ಸುಸ್ತಾಗ್ಬಿಡುತ್ತೆ ನನಗೆ, ತುಂಬ ಹೊಟ್ಟೆ ಎಲ್ಲ ತೊಳಸೋದು ಆ ಥರ ಆಗ್ಬಿಡುತ್ತೆ. ಯಾಕೆಂದರೆ ನಾನು ಚಿಕ್ಕ ವಯಸ್ಸಿಂದಲೂ ನಾನು ಅಷ್ಟು ಆಡಿಲ್ಲ, ಅಷ್ಟು ಅನ್ನೋದಕ್ಕಿಂತ ನಾನು ಆಡೇ ಇಲ್ಲ. ಒಂದೇ ಒಂದು ಸಲ ಮಾತ್ರ ನಾನು, ನಮ್ಮಣ್ಣ ಮತ್ತು ನಮ್ಮ ಫ್ಯಾಮಿಲಿ ಫ್ರೆಂಡ್ ಪೂಜಾ ಮತ್ತು ಅವರಣ್ಣ ಸಂತು ಅಣ್ಣ ಡಿಸ್ಕೋ ಡ್ಯಾನ್ಸ್ ಆಡಿದ್ವಿ ಅಷ್ಟೇ. ಅದು ಗಣಪತಿ ಪಂಡಲಲ್ಲಿ ಹಾಕಿದಾಗ, ಚನ್ನರಾಯಪಟ್ಟಣದಲ್ಲಿ ಗಣಪತಿ ಕೂರಿಸ್ತಾರಲ್ಲ ಉತ್ಸವದಲ್ಲಿ, ಆವಾಗ. ಸೊ ನಾನು ಗಟ್ಟಿಗೆ ಹಿಡ್ಕೊಂಡು ಕೂತ್ಬಿಟ್ಟಿದ್ದೆ, ಅವಳು ಬೀಳಬಾರ್ದು ನನಗೂ ಇದಾಗಬಾರ್ದು ಅಂತ. ಬಟ್ ಆದರೂ ಒಂಥರ ತಲೆ ತಿರುಗ್ದಂಗೆ ಆಗ್ತಾಯಿತ್ತು. ಬಟ್ ನಮ್ಮ ಮನೆಯವ್ರು ಅವಳೊಬ್ಬನೇ ಕೂರಿಸ್ಬೇಕು, ನಾನು ಕೂರಲ್ಲ, ನೀನು ಕೂತ್ಕೋ ನೀನು ಕೂತ್ಕೋ ಅಂತ ಕೂರಿಸಿದ್ರು. ಗಿರ್ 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 ಅಂತ ತಿರುಗ್ತಾನೆ ಇತ್ತು ಅದು. ನಾನು ಅಂದ್ಕೊಂಡೆ ಅಬ್ಬಾ ಏನಿದು ಅಂತ. ಏಕೆಂದರೆ ಜಾಲಿವುಡ್ ಟ್ರಿಪ್ಪಿಗೆ ಹೋದಾಗ ಅಲ್ಲಿ ಒಂದೇ ಒಂದು ಗೇಮ್ ಆಡಿದ್ದು ನಾನು, ಅದು ನನ್ನ ಫ್ರೆಂಡ್ ಇದ್ದರು ಅಫ್ರೀನ್ ಅಂತ, ಅವ್ರು ಹಿಂಸೆ ಮಾಡಿದ್ರು ಅಂತ ಆ ಗೇಮ್ ಆಡಿದ್ವಿ. ಸೊ ಫೈನಲಿ ಆಡಿಬಿಟ್ಟು ಒಂದು ಸ್ವಲ್ಪ ಸುಸ್ತಾಯಿತು, ಸುಧಾರಿಸ್ಕೊಂಡು ನೆಕ್ಸ್ಟು ಇದು ಟ್ರೈನಿಗೆ ಹೋದ್ವಿ. ಈ ಟ್ರೈನ್ ಅಷ್ಟೊಂದು ಸ್ಪೀಡಾಗೇನು ಇರಲಿಲ್ಲ, ಏಕೆಂದರೆ ವಾಂಡರ್ಲಾ ಅದರಲ್ಲೆಲ್ಲ ತುಂಬಾ ಸ್ಪೀಡಾಗಿರುತ್ತೆ, ಹೈ ಲೋ ಹೈ ಲೋ ಮತ್ತು ರೌಂಡ್ಸ್ ಎಲ್ಲ ಜಾಸ್ತಿ ಇರುತ್ತೆ. ಬಟ್ ಇಲ್ಲಿ ನಾರ್ಮಲಾಗೇ ಹಾಕಿದ್ರು.
ಸೊ ಇದರಲ್ಲೂ ಸಹ ನೀನೇ ಹೋಗು ಅಂತ ಹೇಳಿದ್ರು. ಹೋಗಿ ಕೂತ್ವಿ. ಯಾವುದ್ರಲ್ಲಿ ಕೂರೋಣ ಅಂತ ಅವಳನ್ನ ಕೇಳ್ಬಿಟ್ಟು ಸೆಲೆಕ್ಟ್ ಮಾಡಿಕೊಂಡು ಕೂತ್ಕೊಂಡ್ವಿ. ಆ್ಯಕ್ಚುಲಿ ರೆಗ್ಯುಲರಾಗಿ ಟ್ರೈನಲ್ಲಿ ಟ್ರಾವೆಲ್ ಮಾಡಿ ಮಾಡಿ ಅಭ್ಯಾಸ. ಸೊ ಇದೊಂಥರ ಗೇಮ್ ಚೆನ್ನಾಗಿರುತ್ತೆ, ಅವಳಿಗೆ ಇಷ್ಟ ಅಲ್ಲ, ಎಲ್ಲ ಗೇಮ್ನು ಆಡಿಸ್ಬೇಕಂತ ಹೋಗಿದ್ರಿಂದ ಆಟ ಆಡಿಸಿದ್ವಿ. ತುಂಬ ಜನ ಪೇರೆಂಟ್ಸ್ ಬಂದಿದ್ರು ಆ್ಯಕ್ಚುಲಿ, ಆ ಸುತ್ತಮುತ್ತಲಿರೋರು, ಚಿಕ್ಕ ಚಿಕ್ಕ ಮಕ್ಕಳು ಅವ್ರವ್ರ ಮಕ್ಕಳನ್ನ ಕರ್ಕೊಂಡು. ಸೊ ಸ್ಟಾರ್ಟ್ ಆಯಿತು ಟ್ರೈನು. ಹಿಂಗೆ ಹೋಗ್ಬೇಕಾದ್ರೆ ಮತ್ತೆ ಅಲ್ಲಿ ಒಂದು ಅಪ್ಪು ಬರುತ್ತೆ ಅಲ್ವಾ, ಅಲ್ಲಿ ಒಂದು ಸ್ವಲ್ಪ ಸ್ಲೋ ಮಾಡ್ತಾಯಿದ್ರು ಅಷ್ಟೇ, ತುಂಬ ಗೀ ಗೀ ಅಂತ ಫಾಸ್ಟಾಗಿ ಏನೂ ತಿರುಗಿಸ್ತಿರ್ಲಿಲ್ಲ. ಚೆನ್ನಾಗಿತ್ತು ಮಗಳ ಜೊತೆ ಫಸ್ಟ್ ಟೈಮ್ ನಾನು ಆಟ ಆಡಿದ್ದು. ಅವಳು ಹ್ಯಾಪಿ ಆದ್ಲು, ಏಕೆಂದರೆ ನನ್ನ ಥರ ಅವಳು ಆಗಬಾರ್ದು. ನನಗಂತೂ ಯಾವ ಗೇಮ್ ಆಡೋದಕ್ಕೂ ಭಯ ಆಗುತ್ತೆ, ಜೊತೆಲೆಲ್ಲ ಇರಬೇಕು. ಆದ್ರೂ ಆಡಿದ್ರೆ ಅರ್ಧ ಗಂಟೆ ಒಂದು ಗಂಟೆ ಸುಧಾರಿಸ್ಕೋಬೇಕು, ಆ ಥರ ಆಗುತ್ತೆ. ಸೊ ಅವಳು ಆ ಥರ ಆಗಬಾರ್ದು ಅಂತ ಹೇಳ್ಬಿಟ್ಟು ಅವಳಿಗೇನೆ ಸಪೋರ್ಟ್ ಮಾಡ್ಕೊಂಡು ಅವಳು ಆ ಅಂತ ಕಿರ್ಚ್ತಾ ಇದ್ಲು ಅವ್ರ ಪಪ್ಪನ ಜೊತೆ ಹಾಯ್ ಹಾಯ್ ಅಂತ ಅಂದ್ಕೊಂಡು. ಸೊ ಅವರಪ್ಪ ಆಚೆ ನಿಂತ್ಕೊಂಡು ವೀಡಿಯೋ ಮಾಡ್ತಾಯಿದ್ರು. ಇದನ್ನು ಗೇಮನ್ನು ಆಡಿದ್ವಿ, ಚೆನ್ನಾಗಿತ್ತು. ಫೈನಲಿ ಡ್ರ್ಯಾಗನ್ ಟ್ರೈನೂ ಸಹ ಆಲ್ಮೋಸ್ಟ್ ಒಂದು ಎಂಡ್ಗೆ ಬಂತು. ಲಾಸ್ಟ್ ರೌಂಡ್ ಇದು ಮಾಡಿ ಸ್ಟಾಪ್ ಮಾಡಿ ಚೆನ್ನಾಗಿದ್ನು, ಚೆನ್ನಾಗಿ ಆಟ ಆಡಿದ್ಲು. ನೆಕ್ಸ್ಟ್ ಆ ಗೇಮ್ಗೆ ಇಲ್ಲ ನಾನು ಒಬ್ಬಳೇ ಕೂರಲ್ಲ, ನನಗೆ ಅದು ಫುಲ್ ತಲೆ ತಿರುಗಿ ಬರುತ್ತೆ, ನೀವು ಬನ್ನಿ ಅಂತ ಹೇಳ್ಬಿಟ್ಟು ನಾವು 3 ಜನನೂ ಆಟ ಆಡಿದ್ವಿ. ಸೊ ಅದ್ರಲ್ಲಿ ಜಾಸ್ತಿ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಎಲ್ಲ ಟಿಕೆಟ್ಸೂ ಸಹ 100 200 ಆ ಥರ ಇತ್ತು. ಕಿಡ್ಸ್ಗೆ ಸಪ್ರೇಟು, ಇವ್ರಿಗೆ ಸಪ್ರೇಟು ಆ ಥರ ಏನೂ ಇರಲಿಲ್ಲ. ಆಮೇಲೆ ಇನ್ನೊಂದು ಪಾಪ ತುಂಬ ಜನಕ್ಕೆ ಸ್ಕ್ಯಾನ್ ಫೋನ್ಪೇ ಏನೂ ಇರಲಿಲ್ಲ. ಸೊ ಇದೇ ಡಿಸ್ಕೋ ಡ್ಯಾನ್ಸ್, ಅದ್ರ ನೇಮ್ ನನಗೆ ಗೊತ್ತಿಲ್ಲ, ಯಾಕೆಂದರೆ ನಾವು ಅವಾಗ ಚಿಕ್ಕ ಮಕ್ಕಳಿದ್ದಾಗ ಡಿಸ್ಕೋ ಡ್ಯಾನ್ಸ್ ಅಂತ ಹೆಸರಿಟ್ಟಿದ್ವಿ. 3 ಜನನೂ ಇದನ್ನು ಆಡಿದ್ವಿ. ಅಬ್ಬಾ, ಇದರಲ್ಲೇ ನನಗೆ ಎಫೆಕ್ಟ್ ಆಗಿದ್ದು ಡಿಸ್ಕೋ ಡ್ಯಾನ್ಸ್, ತಲೆ ತಿರುಗಿ ಬಂತು. ನೆಕ್ಸ್ಟ್ ಲಾಸ್ಟ್ ಜಾಯಿಂಟ್ ವೀಲಲ್ಲಿ ನನ್ನ ಜೀವನದಲ್ಲಿ ಫಸ್ಟ್ ಟೈಮ್ ಮಾಡಿದ್ದು. ಅದು ಏನು ತುಂಬ ಫಾಸ್ಟಾಗಿರಲಿಲ್ಲ, ಹೇಳ್ತಿದ್ದೀನಲ್ವ, ಮೀಡಿಯಮ್ ಆಗೇ ಇತ್ತು. ಬಟ್ ಆದರೂ ನನಗೆ ಕಣ್ಣು ಬಿಡೋಕ್ಕಾಗ್ತಿರ್ಲಿಲ್ಲ, ಹೊಟ್ಟೆ ಎಲ್ಲ ತೊಳಸ್ತಿತ್ತು. ಸೊ ನಮ್ಮ ಮನೆಯವ್ರು ಇದ್ರಲ್ಲ ಅಂತ ಅಂದ್ಬಿಟ್ಟು ಧೈರ್ಯದಲ್ಲಿ ಕೂತಿದ್ದೆ. ಅವ್ರು ಹಂಗೂ ಅವರೇ ವೀಡಿಯೋ ಎಷ್ಟು ಕ್ಯಾಪ್ಚರ್ ಮಾಡ್ಕೊಂಡ್ರು, ನಾನೇ ಬೇಡ ಮೊಬೈಲ್ ಬೀಳುತ್ತೆ ಅಂತ ಅವ್ರಿಗೆ ಹೇಳ್ತಾ ಇದ್ದೆ. ಫಾರ್ the first time ನಾನು ಇಷ್ಟೆಲ್ಲ ಆಟ ಆಡಿರೋದು. ಚಾನುನುಗೂ ಅಮ್ಮ ಅಂತ ಕೇಳ್ತಿದ್ಲು, ಅದಕ್ಕೆ ಅಪ್ಪ ಅಪ್ಪ ಅಂತ ಕಿರ್ಚೋಣ, ಸುಮ್ಮನೆ ಅಭಿ ಅಂತ ಕಿರ್ಚೋಣ ಅಂತ ಮೇಲ್ಗಡೆಯಿಂದ ಟೆಂಪಲ್ ವ್ಯೂ ತೋರಿಸ್ತಾ ಇದೆ. ಅಲ್ಲಿ ಟೆಂಪಲ್ ರಥೋತ್ಸವ ರಥ ಎಳಿತಾ ಇದ್ರು ಅವತ್ತು ಸಹ. ಸೊ ನಾನಂತೂ ಏನು ತುಟಿ ಪಿಟಿಲ್ ಅಂತ ಮಾತಾಡಲಿಲ್ಲ, ನಂಗೆ ಮಾತಾಡೋಕ್ಕೆ ಆಗ್ತಿರ್ಲಿಲ್ಲ. ಅವರೇ ಒಂದು ಸ್ವಲ್ಪ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡ್ರು. ಆಮೇಲೆ ಲಾಸ್ಟಿಗೆ ಅವಳು ನಾನು ಇದು ಆಡ್ತೀನಿ, ಜಂಪಿಂಗ್ ಜಪಾಂಗ್ ಆಡ್ತೀನಿ ಅಂತ ಅಂದ್ಬಿಟ್ಟು ಡ್ಯಾನ್ಸ್ ಮಾಡಿಕೊಂಡು ಇಲ್ಲೇ ಒಂದು ಆಲ್ಮೋಸ್ಟ್ ಒಂದು 20 to 25 minutes ಆಟ ಆಡಿದ್ಲು ಅವಳು. ಕುಣಿದು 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 ಸುಸ್ತಾಗಿ ಲಾಸ್ಟಿಗೆ ರಿಂಗ್ ಹಾಕೋದಕ್ಕೆ ಬಂದ್ವಿ. ಪಾಪ ಅವನು ದುಡ್ಡು ತೊಗೊಳ್ಳಿಲ್ಲ, ಚಿಕ್ಕವಳು ಅಂತಂದ್ಬಿಟ್ಟು ಅವ್ನು ಚೆನ್ನಾಗಿ ಅವಳನ್ನ ಮಾತಾಡಿಸಿ ಅವರಪ್ಪ ದುಡ್ಡು ಕೊಡೋಕೆ ಹೋದ್ರು, 50 ರುಪೀಸು ಇದಕ್ಕೆ ಟಿಕೆಟು. ಇಲ್ಲ ಬಿಡಿ ಅವಳು ಆಟ ಆಡ್ಕೊಳ್ಳಿ, ದೂರದಿಂದ ಹಾಕಿದ್ರೆ ರಿಂಗ್ಸ್ ಕೊಡಬೇಕಲ್ವ, ಅವಳು ಆಟ ಆಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಒಂದು 2-3 ಸರಿ ಆಟ ಆಡಿದ್ಲು. ಕ್ಲ್ಯಾಪ್ ಮಾಡಿಬಿಟ್ಟು ಸರಿ ಆಯಿತು ಸುಸ್ತಾಗಿ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ನೆಕ್ಸ್ಟು ಇದು ಪೊಟ್ಯಾಟೊ ರೋಲ್ ಫ್ರೈ ತಿಂತೀನಿ ಅಂತ ಹೇಳಿದ್ಲು. ಚಿಕ್ಕ ಹುಡುಗ ಅವನು ರೋಲ್ ಫ್ರೈ ಮಾಡಿಕೊಟ್ಟು ಅವ್ರು ತಿಂದರು. ನಾನಂತೂ ತುಂಬ ಡಲ್ಲಾಗಿದ್ದೆ ಆ್ಯಕ್ಚುಲಿ. ನನಗೆಲ್ಲ ಅಲ್ಲಿ ಸುಸ್ತಾಗಿ ಹೊಟ್ಟೆ ಎಲ್ಲ ತೊಳಸಿ ಫುಲ್ಲು ಗಿಡ್ಡಿನೆಸ್ ವಾಮಿಟ್ ವಾಮಿಟ್ ಬರೋ ಥರ ಆಗ್ತಿತ್ತು. ಸೊ ನಾನು ಏನೂ ತಿನ್ನಲಿಲ್ಲ, ನನಗೆ ಸಾಕಾಗ್ಬಿಟ್ಟಿತ್ತು. ಆಲ್ಮೋಸ್ಟ್ ನಾನು 1 hour 15 minutes ಸುಧಾರಿಸ್ಕೊಂಡಿದ್ದೀನಿ. ಅವಳನ್ನ ಅವರಪ್ಪ ಎಲ್ಲ ಆಟ ಆಡಿಸಿ ಬರೋ ಅಷ್ಟೊತ್ತಿಗೆ ನಾನು ಸುಮ್ಮನೆ ಕೂತಿದ್ದೆ ಅಲ್ಲಿ ಒಂದು ಸ್ವಿಂಗ್ ಮೇಲೆ. ಆಮೇಲೆ ಸರಿ ಒಂದು ಸ್ವಲ್ಪ ಸುಧಾರಿಸ್ಕೊಂಡ್ಮೇಲೆ ತಡಿ ಅವಳಿಗೆ ಏನಾದರೂ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ವ್ಯೂ ಕವರ್ ಮಾಡಿಕೊಂಡು ಅಲ್ಲಿ ಶಾಪಿಂಗ್ ಮಾಡೋದಕ್ಕೆ ಅಂತ ಹೋದ್ವಿ. ಆಟ ಎಲ್ಲ ಮುಗಿಸ್ಕೊಂಡು ಈಗ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಬಂದ್ವಿ. ಅವ್ಳಿಗೆ ಚಿಕ್ಕ ಚಿಕ್ಕದು ಬಟರ್ಫ್ಲೈ ಕ್ಲಿಪ್ಸ್ ನಾನು ಹಾಕೋದು ನೋಡಿ ಇಷ್ಟಪಟ್ಟು ಬಟರ್ಫ್ಲೈ ಕ್ಲಿಪ್ಸ್ ತೊಗೊಂಡ್ವಿ. ಮತ್ತು ಅಲ್ಲೇ ಸೈಡ್ ಕ್ಯಾಂಟೀನಲ್ಲಿ ಇಲ್ಲಿ ತೊಗೊಂಡು ತಿನ್ಕೊಂಡು ಮನೆ ಕಡೆ ಹೊರಟ್ವಿ.
ಚೆನ್ನಾಗಿದ್ದಲ್ಲ? Catty catty cutie catty cutie catty cutie catty, ಇಲ್ಲಿ ನೋಡು, ಇಲ್ಲಿ ನೋಡು ಬೇಗ, ಇಲ್ಲಿ ನೋಡಿಲ್ಲಿ ಬೇಗ.
ಅಲ್ಲಿ ನೋಡು ನೋಡಿ, ಏನೋ ಕಾಣಿಸ್ತೈತಲ್ಲಿ.
ಕ್ಯೂಟಿ ಕ್ಯಾಟಿ ಕ್ಯೂಟಿ ಕ್ಯಾಟಿ ಕ್ಯೂಟಿ ಕ್ಯೂಟಿ.
ಕುಕ್ಕುಬುರಿ ಕುರುಂಬುರಿ, ಕುಕ್ಕುಬುರಿ ಕುರುಂಬುರಿ. ಅಲ್ಲೊಂದು ರ್ಯಾಬಿಟ್ ಮನೆ ನೋಡು ಮೊಬೈಲಲ್ಲಿ. ಹಾಂ, ಬಂತು ನೋಡು.
ಫೈನಲಿ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಒಂದು ಸ್ವಲ್ಪ ಇಡ್ಲಿ ತಿಂದ್ಕೊಂಡು ಮನೆ ಕಡೆ ಹೊರಟ್ವಿ ಬೈಕಲ್ಲಿ. ಆಲ್ಮೋಸ್ಟ್ ಟೈಮ್ ಆಗಿತ್ತು 9 o'clock, 9:15 ಆಗಿತ್ತು ಅಂದ್ಕೊತೀನಿ. ಅವಳಿಗೆ ತುಂಬ ಖುಷಿ ಆಯಿತು. ಎಲ್ಲ ಗೇಮ್ನೂ ಆಟ ಆಡಿದ್ಲು ಅವಳು ಖುಷಿ ಖುಷಿಯಾಗಿ. ನಾನು ಫಸ್ಟ್ ಟೈಮ್ ಆಟ ಆಡಿದ್ದು. ಸೊ ಅವಳಿಗೆ ರೇಗಿಸ್ಕೊಂಡು ಅವಳಿಗೆ ಹ್ಯಾಪಿ ಆಯಿತಾ ಅಂತ ಕೇಳಿಕೊಂಡು ಮನೆ ಕಡೆ ಹೊರಟ್ವಿ.
ಏನಿದು ಬಟರ್ಫ್ಲೈ? ಛೋಟಾ ಬಟರ್ಫ್ಲೈ ನಿಂಗೆ ಪಿಂಕಿ ತಂದಿರೋದಾ? 1 2 3 4 5. ಓ, ಮತ್ತೆ ಇದು ಒಂದು ಪೋನಿ ಹಾಕಿದಾಗ ಇನ್ನೊಂದಲ್ಲಿ ಯೆಲ್ಲೋ ಕಲರ್, ಇದು ಇನ್ನೊಂದು ಪೋನಿ ಹಾಕಿದಾಗ. ಮತ್ತೆ ಇದು ಚಾನು ಜುಟ್ಟು ಹಾಕಕ್ಕೆ, ಇದು ಚಾನುಗೆ ಪಿಂಕಿಗೆ ಇಬ್ರು 2 in 1 ಆಗುತ್ತೆ. ಮತ್ತೆ ಇದು ಯಾರಿಗೆ ಯಾರಿಗೆ? ಓಕೆ, ಪಿಂಕಿಗೆ ನಿಂಗೆ. ಇಷ್ಟೇ ಶಾಪಿಂಗ್ ಮಾಡಿದ್ವಿ, ಬಟ್ ಎಲ್ಲ ಆಟ ಆಡೋದು ಚಾನು. ನನಗಂತೂ ಫುಲ್ ಸುಸ್ತಾಗಿ ಹೊಟ್ಟೆ ತೊಳಸ್ತಾ ಇತ್ತು. ಓ, ಇದು ಅಂತಂದಿದ್ದೀನಿ ನಾವು rabbit, cutie bitti rabbit, hey cutie bitti rabbit, hey cutie bitti rabbit. ಸರಿ ಬಾಯ್, ಎಲ್ಲರೂ thank you ಹೇಳುವ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಚೂಟಿ ರಾಬಿಟ್, ಬಾಯ್ ಬಾಯ್.